ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತು ಏನು ಟಾಪಿಕ್ ಅಂತ ಹೇಳಿದ್ರೆ, ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಿನಾನಿಮ್ಸ್ ಹಾಗೆ ಆ್ಯಂಟೋನಿಮ್ಸ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ವಿರುದ್ಧಾರ್ಥಕ ಪದಗಳು ಹಾಗೆ ಸಮಾನಾರ್ಥಕ ಪದಗಳು ಅಂತ ನಾವು ಏನು ಕನ್ನಡದಲ್ಲಿ ಹೇಳ್ತೀವಿ, ಅದನ್ನು ಆಂಗ್ಲ ಭಾಷೆಯಲ್ಲಿ ಸಿನಾನಿಮ್ಸ್ ಹಾಗೆ ಆ್ಯಂಟೋನಿಮ್ಸ್ ಅಂತ ಹೇಳಿ ಕರಿತೀವಿ. ಸೊ ಏನು ಸಿನಾನಿಮ್ಸ್ ಅಂತಂದರೆ, ಆ್ಯಂಟೋನಿಮ್ಸ್ ಅಂತಂದರೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ನಾವಿಲ್ಲಿ ಸಿನನಿಮ್ಸ್ ಅಂದರೆ ಏನು ಅನ್ನೋದನ್ನ ತಿಳ್ಕೊಬೇಕಾಗತ್ತೆ. Words with nearly the same meaning but used differently are called synonyms ಅಂತ ಇದೆ. ಸೊ ಒಂದು ಪದ ಏನಿದೆ, ಆ ಒಂದು ಪದ ಸೇಮ್ ಅರ್ಥವನ್ನು ಒಳಗೊಂಡಿರುತ್ತೆ. ಒಂದೇ ರೀತಿಯ ಅರ್ಥಗಳನ್ನು ಒಳಗೊಂಡಿರ್ತಕ್ಕಂತಹ ಪದಗಳನ್ನು ಬಳಸುವಂತಹ ಸಂದರ್ಭ ಬೇರೆ ಬೇರೆ ಆಗಿರುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಶಟ್ ಅನ್ನೋದು, shut is a synonym of close. So shut ಅಂದ್ರೂ ಒಂದೇ ಅರ್ಥ ಬರುತ್ತೆ, ಕ್ಲೋಸ್ ಅಂದ್ರೂ ಒಂದೇ ಅರ್ಥ ಬರುತ್ತೆ. ನಾವು ಇದನ್ನು ಬಳಸ್ತಕ್ಕಂತಹ ಸಂದರ್ಭಗಳು ಬೇರೆ ಬೇರೆ ಇರುತ್ತೆ. ಶಟ್ your mouth ಅಂತ ಹೇಳ್ತೀವಿ, ಆಮೇಲೆ ಕ್ಲೋಸ್ the door ಅಂತ ಹೇಳ್ತೀವಿ, ಕ್ಲೋಸ್ the book ಅಂತ ಹೇಳ್ತೀವಿ. ಸೊ ನಾವು ಒಂದು ಪದಕ್ಕೆ ಇರುವಂತಹ ಸಮಾನಾರ್ಥಕ ಪದಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸುವಂಥದ್ದು. ಸೊ ಇಲ್ಲಿ ಸಿನೋನಿಮ್ ಅಂತ ಹೇಳಿದ್ರೆ ಸಮಾನಾರ್ಥಕ ಪದಗಳು, ಒಂದು ಒಂದು ಪದಕ್ಕೆ ಇರುವಂತಹ ಬೇರೆ ಬೇರೆ ಅರ್ಥಗಳನ್ನು ಇಲ್ಲಿ ಸಿನೋನಿಮ್ ಅಂತ ಹೇಳಿ ಹೇಳ್ತೀವಿ. ಸೊ ನೋಡ್ತಾ ಹೋಗೋಣ ಮೊದಲನೇದಾಗಿ ಏನಿದೆ ಅನ್ನೋದು. ಸೊ ಇಲ್ಲಿ ಮೊದಲನೇ ಒಂದು ಸಿನೋನಿಮ್ ನೋಡಿ, ಇಲ್ಲಿ ಈಗರ್ ಅಂತ ಇದೆ. ಸೊ ಈಗರ್ ಅಂತಂದ್ರೆ ನಾವು ಕನ್ನಡದಲ್ಲಿ ಆ ಒಂದು ಪದದ ಅರ್ಥವನ್ನು ತಿಳ್ಕೊಂಡ್ರೆ ನಾವು ಇಂಗ್ಲೀಷ್ನಲ್ಲಿ ಬರೆಯೋದಕ್ಕೆ ಈಸಿ ಆಗುತ್ತೆ. ಸೊ ಈಗರ್ ಅಂತ ಹೇಳಿದ್ರೆ ಇಲ್ಲಿ ಬಹಳಾನೇ ಉತ್ಸುಕನಾಗಿದ್ದಾನೆ ಅಥವಾ ಉತ್ಸಾಹಿ, ಅತ್ಯಾಸಕ್ತಿ ಉಳ್ಳಂಥವನು, ಬಹಳ ಆತುರ ಉಳ್ಳಂಥವನು ಅನ್ನುವಂತಹ ಅರ್ಥ ಈ ಒಂದು ಈಗರ್ ಅನ್ನುವಂತಹ ಪದದ ಅರ್ಥ ಆಗಿರುತ್ತೆ ಕನ್ನಡದಲ್ಲಿ. ಸೊ ಹಾಗಾದ್ರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಇರ್ತಕ್ಕಂತಹ ಸಿನೋನಿಮ್ ಯಾವ್ದು ಸೂಟ್ ಆಗುತ್ತೆ ಇದಕ್ಕೆ ನೋಡಿ. Option A clever, option B curious, option C heedless, option D devoted ಅಂತ ಇದೆ. ಸೊ ಈಗರ್ ಈ ಒಂದು ಪದದ ಸಮಾನಾರ್ಥಕ ಪದ ಇಂಗ್ಲೀಷ್ನಲ್ಲಿ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಕ್ಯೂರಿಯಸ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಯಾವುದಾದ್ರೂ ಒಂದು ವಿಚಾರವನ್ನು ತಿಳ್ಕೋಬೇಕು ಅನ್ನುವಂತಹ ಒಂದು ಆಸಕ್ತಿ, ಕ್ಯೂರಿಯಾಸಿಟಿ. ಸೊ ಈಗರ್ ಅಂತ ಹೇಳಿದ್ರೆ ಕ್ಯೂರಿಯಾಸಿಟಿ ಅನ್ನುವಂತಹ ಒಂದು ಸಿನೋನಿಮ್ ಬರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಎರಡನೇ ಒಂದು ಸಮಾನಾರ್ಥಕ ಪದ ನೋಡಿ, ಇಲ್ಲಿ ಡಿಯೋಫೈ ಅಂತ ಇದೆ ಅಥವಾ ಡಿಫಿ ಅಂತ ಹೇಳ್ತೀವಿ. ಸೊ ಇದರ ಒಂದು ಕನ್ನಡದ ಅರ್ಥ ಏನು ಅಂತ ಹೇಳಿದ್ರೆ ದೈವೀಕರಿಸು ಅಥವಾ ಆರಾಧಿಸು, ಪೂಜಿಸು, ದೈವೀಕರಿಸು ಅನ್ನುವಂತಹ ಒಂದು ಅರ್ಥ ಬರುವಂಥದ್ದು ಡಿಫಿ ಅಥವಾ ಡಿಎಫ್ಐ ಅಂತ ಹೇಳಿದ್ರೆ. ಸೊ ಇಲ್ಲಿ ಈ ಒಂದು ಪದದ ಸಮಾನಾರ್ಥಕ ಪದವನ್ನು ನಾವು ನೋಡೋದಾದ್ರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: ಫೇಸ್, ವರ್ಷಿಪ್, ಫ್ಲಾಟರ್, ಚಾಲೆಂಜ್. ಹಾಗಾದ್ರೆ ಡಿ ಎಫ್ ಐ ಅನ್ನುವಂತಹ ಒಂದು ಪದದ ಸಮಾನಾರ್ಥಕ ಪದ ಯಾವುದಿಲ್ಲಿ?
ಎಸ್, ಆಪ್ಷನ್ ಬಿ ವರ್ಷಿಪ್ ಅನ್ನೋದು ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ವರ್ಷಿಪ್, ಡಿಯೋಫೈ ಅಂತ ಹೇಳಿದ್ರೆ ವರ್ಷಿಪ್ ಆಗುತ್ತೆ. ಸೊ ಮೂರನೇದು ನೋಡಿ, ಲೀಥಲ್ ಅಂತ ಇದೆ. ಲೀಥಲ್ ಅಂತ ಹೇಳಿದ್ರೆ ಏನು ಕನ್ನಡ ಅರ್ಥ? ಇಲ್ಲಿ ಮಾರಕ, ಘಾತುಕ, ಸಾಯಿಸುವಂತಹ, ಕೊಲ್ಲುವ ಅಥವಾ ಮಾರಣಾಂತಿಕ, ಮರಣಕಾರಿ ಈ ರೀತಿ ಅರ್ಥ ಬರುತ್ತೆ ಲೀಥಲ್ಗೆ. ಸೊ ಕನ್ನಡ ಅರ್ಥ ಗೊತ್ತಾದರೆ ನಮಗೆ ಇಂಗ್ಲೀಷ್ನಲ್ಲಿ ನಾವು ಈಸಿಯಾಗಿ ಪದಗಳ ಅರ್ಥವನ್ನು ಐಡೆಂಟಿಫೈ ಮಾಡ್ಬೋದು. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಲೀಥಲ್ ಪದದ ಸಮಾನಾರ್ಥಕ ಪದಗಳಿಗೆ ಆಪ್ಷನ್ಸ್ನ ಕೊಟ್ಟಿದ್ದಾರೆ. Option A unlawful, option B deadly, option C sluggish, option D smooth ಅಂತ ಇದೆ. ಸೊ ಲೀಥಲ್ ಪದದ ಒಂದು ಸಿನೋನಿಮ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಡೆಡ್ಲಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಡೆಡ್ಲಿ, ಡೆತ್ ಡೀಲಿಂಗ್ ಆಗಿರ್ಬೋದು, ಹಾಗೆ ಅ ಕಿಲ್ಲಿಂಗ್ ಆಗಿರ್ಬೋದು. ಸೊ ಈ ರೀತಿಯಾದಂತಹ ಪದಗಳ ಅರ್ಥ ಯಾವುದಕ್ಕೆ ಬರುತ್ತೆ? ಲೀಥಲ್ ಅನ್ನೋದಕ್ಕೆ ಬರೋ ಅಂಥದ್ದು. ನಾಲ್ಕನೇ ಒಂದು ಸಿನೋನಿಮಿ ನೋಡಿ, ಇಲ್ಲಿ ರ್ಯಾತ್ ಅಂತ ಇದೆ. ಸೊ ರ್ಯಾತ್ ಅಂತ ಹೇಳಿದ್ರೆ ಏನು? ಕನ್ನಡ ಅರ್ಥ ಇದಕ್ಕೆ ಕ್ರೋಧ, ಬಹಳ ಸಿಟ್ಟಾಗೋದು, ಕಡುಕೋಪ ಇರುವಂಥದ್ದು. ಸೊ ಈ ರೀತಿಯಾದಂತಹ ಅರ್ಥ ಬರುತ್ತೆ. ಇದಕ್ಕೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. Jealously option A, option B anger, option C hatred, option D violence ಅಂತ ಇದೆ. ಸೊ ಯಾವುದು ಹಾಗಾದ್ರೆ ಇಲ್ಲಿ ರ್ಯಾತ್ ಅಂತಕ್ಕಂತಹ ಒಂದು ಸಿನೋನಿಮಿ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಎಸ್, ಆಪ್ಷನ್ ಬಿ ಆಂಗರ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಐದನೇ ಒಂದು ಸಮಾನಾರ್ಥಕ ಪದವನ್ನು ನೋಡೋದಾದರೆ ಇಲ್ಲಿ ನೋಡಿ ಟೆರಿಫಿಕ್ ಅಂತ ಇದೆ. ಸೊ ಟೆರಿಫಿಕ್ ಅಂತಂದರೆ ಏನು? ಭಯಂಕರವಾಗಿರುವಂತಹ, ಉಗ್ರವಾಗಿರುವಂತಹ, ಹಾಗೆಯೇ ಭಯಂಕರದ ಅನ್ನುವಂತಹ ಅರ್ಥ ಬರುತ್ತೆ ಟೆರಿಫಿಕ್ ಅಂತ ಹೇಳಿದ್ರೆ. ಸೊ ಇದರ ಒಂದು ಸಮಾನಾರ್ಥಕ ಪದಗಳನ್ನ ನಾವು ನೋಡೋದಾದರೆ option A big, option B tragic, option C excellent, option D terrible ಅಂತ ಇದೆ. ಸೊ ಟೆರಿಫಿಕ್ನ ಒಂದು ಸಿನೋನಿಮ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಏನಿದೆ ಟೆರಿಬಲ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ಟೆರಿಬಲ್ ಅಂತ ಹೇಳಿದ್ರೆ ಭಯಾನಕವಾಗಿರುವಂಥದ್ದು, ಉಗ್ರವಾಗಿರುವಂಥದ್ದು ಅನ್ನುವಂತಹ ಅರ್ಥ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡಿ ಆರನೇದು ರೀಬೇಟ್ ಅಂತ ಇದೆ. ಸೊ ರೀಬೇಟ್ ಅಂದರೆ ಏನು? ರೀಬೇಟ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ನಾವು ಇದನ್ನು ರಿಯಾಯಿತಿ ಅಂತ ಹೇಳಿ ಕರಿತೀವಿ ಅಥವಾ ಸೋಡಿ ಅಂತ ಹೇಳಿ ಕರಿತೀವಿ ಕನ್ನಡದಲ್ಲಿ. ಸೊ ಇದರ ಒಂದು ಸಮಾನಾರ್ಥಕ ಪದ ಯಾವುದಾಗಿರುತ್ತೆ? Option A loss, option B refund, option C compensation, option D discount. So ಇಲ್ಲಿ ಸರಿಯಾದ ಉತ್ತರ ಏನು? ರಿಬೇಟ್ ಅಂತ ಹೇಳಿದ್ರೆ ಆಪ್ಷನ್ ಡಿ ಡಿಸ್ಕೌಂಟ್ ಅನ್ನೋದು ಇಲ್ಲಿ ಸರಿಯಾದಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡಿ ಏಳನೇದು ಫಾಲ್ಸ್ ಅಂತ ಇದೆ. ಸೊ ಫಾಲ್ಸ್ ಅಂದ್ರೆ ಏನು? ಕನ್ನಡದಲ್ಲಿ ನಾವು ಸುಳ್ಳು, ತಪ್ಪಾಗಿರುವಂತಹ, ಅಸಂಬದ್ಧ, ದೋಷಪೂರಿತ ಅಂತ ಹೇಳ್ತೀವಿ. ಸೊ ಫಾಲ್ಸ್ಗೆ ಇಂಗ್ಲೀಷ್ನಲ್ಲಿ ಇರ್ತಕ್ಕಂತಹ ಸಮಾನಾರ್ಥಕ ಪದಗಳು ಏನೇನು? Option A defective, option B untrue, option C incorrect, option D inaccurate ಅಂತ ಇದೆ. ಸೊ ಫಾಲ್ಸ್ ಅಂತಂದರೆ ಏನು ಇದರ ಒಂದು ಸಿನೋನಿಮಿ ಅಂತ ಹೇಳಿದ್ರೆ ಆಪ್ಷನ್ ಸಿ ಇನ್ಕರೆಕ್ಟ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಪ್ರಾಲಿಫಿಕ್ ಅಂತ ಇದೆ. ಸೊ ಪ್ರಾಲಿಫಿಕ್ ಅಂತ ಅಂದರೆ ಏನು? ಕನ್ನಡದಲ್ಲಿ ಸಮೃದ್ಧವಾಗಿರುವಂಥದ್ದು, ಫಲಭರಿತವಾಗಿರುವಂಥದ್ದು ಅಂತ ಹೇಳಿ ಕರಿತೀವಿ. ಸೊ ಇದರ ಒಂದು ಸಮಾನಾರ್ಥಕ ಪದಗಳನ್ನ ನಾವು ನೋಡೋದಾದ್ರೆ ನೋಡಿ, option A plenty, option B competent, option C fertile, option D predominant ಅಂತ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಫರ್ಟೈಲ್ ಅಂತಕ್ಕಂಥದ್ದು ಪ್ರಾಲಿಫಿಕ್ನ ಒಂದು ಸಮಾನಾರ್ಥಕ ಪದ ಆಗಿರುವಂಥದ್ದು. ಸೊ ಹಾಗಾಗಿ option C is the correct answer. Affluent ಅಂತ ಇದೆ. ಸೊ ಇಲ್ಲಿ ಅಫ್ಲೂಯೆಂಟ್ ಅಂತಂದರೆ ಶ್ರೀಮಂತ ಅಥವಾ ಸಮೃದ್ಧಿ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಇದರ ಒಂದು ಸಮಾನಾರ್ಥಕ ಪದ ಯಾವುದಾಗುತ್ತೆ ಅನ್ನೋದನ್ನು ನೋಡೋಣ. Option A prosperous, option B poor, option C talkative, option D close ಅಂತ ಇದೆ. ಸೊ ಇಲ್ಲಿ ಅಫ್ಲೂಯೆಂಟ್ ಅನ್ನುವಂತಹ ಒಂದು ಪದಕ್ಕೆ ಸಮಾನಾರ್ಥಕ ಪದ ಅಥವಾ ನಾನಾರ್ಥ ಯಾವುದು ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರಾಸ್ಪರಸ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಾಸ್ಪರ್ ಅಂತ ಪ್ರಾಸ್ಪರಸ್ ಅಂತ ಹೇಳಿದ್ರೆ ಸಮೃದ್ಧ, ಮಂಗಳಕರ, ಉಜ್ವಲ, ಅಭಿವೃದ್ಧಿ ಆಗ್ತಾ ಇರುವಂತಹ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಹಾಗಾಗಿ ಅಫ್ಲೂಯೆಂಟ್ ಅಂತ ಹೇಳಿದ್ರೆ ಪ್ರಾಸ್ಪರ್ ಅನ್ನುವಂತಹ ಪ್ರಾಸ್ಪರಸ್ ಅನ್ನುವಂತಹ ಒಂದು ಸಿನೋನಮಿ ಆಗುತ್ತೆ. ಇನ್ನು ನೆಕ್ಸ್ಟು ಹತ್ತನೇ ಒಂದು ಸಿನೋನಮಿ ನೋಡೋಣ, ಟರ್ಮಿನೇಟ್ ಅಂತ ಇದೆ. ಸೊ ಟರ್ಮಿನೇಟ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಅರ್ಥ ಏನು ಬರುತ್ತೆ? ಕೊನೆಗೊಳಿಸು ಅನ್ನುವಂತಹ ಒಂದು ಅರ್ಥ ಬರುತ್ತೆ, ಕನ್ಕ್ಲೂಡ್ ಮಾಡು ಅನ್ನುವಂಥದ್ದು. ಸೊ ಇಲ್ಲಿ ಟರ್ಮಿನೇಟ್ ಅನ್ನುವಂತಹ ಒಂದು ಪದಕ್ಕೆ ಸಮಾನಾರ್ಥಕ ಪದ ಯಾವುದಾಗುತ್ತೆ ನೋಡ್ತಾ ಹೋಗೋಣ. Option A suspend, option B dismiss, option C end, option D interrupt ಅಂತ ಇದೆ. ಸೊ ಇಲ್ಲಿ ಟರ್ಮಿನೇಟ್ ಅಂತಕ್ಕಂತಹ ಒಂದು ಸಮನಾರ್ ಪದಕ್ಕೆ ಸಮಾನಾರ್ಥಕ ಪದ ಬಂದ್ಬಿಟ್ಟು ಆಪ್ಷನ್ ಸಿ ಎಂಡ್. ಎಂಡ್ ಅನ್ನೋದು ಕೂಡ ಏನು? ಕೊನೆಗೊಳಿಸು, ಕೊನೆಯಾಗು ಅನ್ನುವಂತಹ ಒಂದು ಅರ್ಥ ಬರೋದ್ರಿಂದ ಟರ್ಮಿನೇಟ್ಗೆ ಇಲ್ಲಿ ಎಂಡ್ ಅನ್ನುವಂತಹ ಒಂದು ಸಮಾನಾರ್ಥಕ ಪದ ಆಗತ್ತೆ. ಸೊ ಇವಾಗ ಹತ್ತು ಸಮಾನಾರ್ಥಕ ಪದಗಳ ಬಗ್ಗೆ ತಿಳ್ಕೊಂಡ್ರಿ. ಇವಾಗ ನೆಕ್ಸ್ಟು ವಿರುದ್ಧಾರ್ಥಕ ಪದಗಳನ್ನ ನೋಡ್ತಾ ಹೋಗೋಣ. ಆಂಟೋನಿಮ್ಸ್ ಅಂತ ಇದೆ. ಸೊ ಆಂಟೋನಿಮ್ಸ್ ಅಂತಂದರೆ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ವಿರುದ್ಧಾರ್ಥಕ ಪದ ಅಂತ ಹೇಳಿಬಿಟ್ಟು, so a word which is opposite in meaning to the given word is called its antonyms ಅಂತ. ಒಂದು ಪದಕ್ಕೆ ವಿರುದ್ಧವಾಗಿ ಅರ್ಥವನ್ನು ಕೊಡುವಂತಹ ಪದವನ್ನು ನಾವೇನಂತ ಹೇಳಿ ಕರಿತೀವಿ? ವಿರುದ್ಧಾರ್ಥಕ ಪದ ಅಂತ ಹೇಳಿ ಕರಿತೀವಿ. ಸೊ ಇವಾಗ ನೋಡೋಣ ಒಂದಷ್ಟು ಆಂಟೋನಿಮ್ಸ್ ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು ನೋಡಿ, ಇಲ್ಲಿ ಆಟೋನಮಿ ಅಂತ ಇದೆ. ಸೊ ಆಟೋನಮಿ ಅಂತ ಅಂದರೆ ಕನ್ನಡದಲ್ಲಿ ಏನಿದಕ್ಕೆ ಸ್ವಾಯತ್ತತೆ ಆಗಿರ್ಬೋದು ಅಥವಾ ಸ್ವಯಂ ಶಾಸನ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಇದರ ಒಂದು ವಿರುದ್ಧ ಅರ್ಥ ಯಾವುದಿದೆ ಇದರಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನೋಡಿ. Option A submissiveness, option B subordination, option C dependence, option D slavery ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಡಿಪೆಂಡೆನ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಡಿಪೆಂಡೆಂಟ್ ಡಿಪೆಂಡೆನ್ಸ್ ಅಂತಂದ್ರೆ ಏನು? ಅವಲಂಬನೆ, ಬೇರೆಯವರ ಮೇಲೆ ಅವಲಂಬನೆ ಆಗಿರುವಂಥದ್ದು. ಸೊ ಆಟೋನಮಿಗೆ ವಿರುದ್ಧಾರ್ಥಕ ಪದ ಅಥವಾ ಆಂಟೋನಿಮ್ಸ್ ಬಂದು ಡಿಪೆಂಡೆನ್ಸ್ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ.
ಸೊ ಎರಡನೇದು ನೋಡಿ, ಇಲ್ಲಿ ಕಿಂಡಲ್ ಅಂತ ಒಂದು ಪದ ಇದೆ. ಸೊ ಈ ಕಿಂಡಲ್ ಅಂತಂದ್ರೆ ಏನು? ರೇಗಿಸೋದು ಅಥವಾ ಉರ್ಸೋದು ಅಂತ ಹೇಳ್ತೀವಿ ಆಡು ಭಾಷೆಯಲ್ಲಿ, ರೇಗಿಸೋದು, ಕಿಂಡಲ್ ಮಾಡೋದು ಅಂತ. ಸೊ ಇಲ್ಲಿ ಕಿಂಡಲ್ ಅನ್ನುವಂತಹ ಒಂದು ಪದದ ವಿರುದ್ಧಾರ್ಥಕ ಪದ ಯಾವುದಿದೆ ನೋಡೋಣ. Option A ignite, option B ignore, option C encourage, option C extinguish ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು ಹಾಗಾದರೆ ಇಲ್ಲಿ ಆಪ್ಷನ್ ಡಿ ಎಸ್ಟಿಂಗ್ವಿಷ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್ಟಿಂಗ್ವಿಷ್ ಅಂತ ಹೇಳಿದ್ರೆ ನಂದಿಸು, ಆರಿಸು, ಈ ರೀತಿಯಾದಂತಹ ಅಳಿಸು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಕಿಂಡಲ್ ಆಪೋಸಿಟ್ ವರ್ಡ್ ಅಥವಾ ಆಂಟೋನಿಮ್ಸ್ ಅಂತ ಬಂದಾಗ ಎಸ್ಟಿಂಗ್ವಿಷ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮೂರನೆಯ ಒಂದು ಪದ ನೋಡಿ, ಇಲ್ಲಿ ಶಾಲೋ ಅಂತ ಇದೆ. ಸೊ ಶಾಲೋ ಅಂತಂದರೆ ಏನು? ಆಳ ಇಲ್ಲದೇ ಇರುವಂಥದ್ದು ಅಥವಾ ಆಳ ಅತಿ ತೀರಾ ಕಡಿಮೆ ಇರುವಂಥದ್ದು ಅನ್ನುವಂತಹ ಒಂದು ಅರ್ಥ. ಸೊ ಇದಕ್ಕೆ ಆಪೋಸಿಟ್ ಆಗಿ ಏನು ಹೇಳ್ಬೋದು? Option A high, option B deep, option C hidden, option D hollow ಅಂತ ಇದೆ. ಸೊ ಇಲ್ಲಿ ಶಾಲೋ ಅನ್ನುವಂತಹ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಡೀಪ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಡೀಪ್ ಅಂತಂದರೆ ಬಹಳನೇ ಆಳವಾಗಿರೋದನ್ನು ನಾವಿಲ್ಲಿ ಡೀಪ್ ಅಂತ ಹೇಳಿ ಕರಿತೀವಿ. ನಾಲ್ಕನೇದು ನೋಡಿ, ಇಲ್ಲಿ ಓವರ್ಟ್ ಅಂತ ಇದೆ. ಸೊ ಓವರ್ಟ್ ಅಂತ ಹೇಳಿದ್ರೆ ಏನು? ಬಹಿರಂಗವಾಗಿ ಅಥವಾ ಪ್ರಕಟವಾಗಿ ಅನ್ನುವಂತಹ ಒಂದು, ಅಥವಾ ಆಬ್ವಿಯಸ್ ಅನ್ನ ಅಂತಲೂ ಕೂಡ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಓವರ್ಟ್ ಅಂತ ಅಂದರೆ. ಸೊ ಇದರ ಒಂದು ವಿರುದ್ಧಾರ್ಥಕ ಪದ ಏನು ಅಂತ ಅಂದ್ಬಿಟ್ಟು ಸೊ ಏನು ಕೊಟ್ಟಿದ್ದಾರೆ ಆಪ್ಷನ್ಸ್ ನೋಡಿ ಇಲ್ಲಿ. Option A deep, option B secret, option C shallow, option D unwritten ಅಂತ ಇದೆ. ಸೊ ಓವರ್ಟ್ ಅಂತ ಅಂದರೆ ಇದರ ಒಂದು ವಿರುದ್ಧಾರ್ಥಕ ಪದ ಏನು ಬರುತ್ತೆ? ಆಪ್ಷನ್ ಬಿ ಸೀಕ್ರೆಟ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುವಂಥದ್ದು. ಓವರ್ಟ್ ಅಂದರೆ ಬಹಿರಂಗಗೊಳಿಸೋದು, ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಾಗೋ ಥರ. ಸೀಕ್ರೆಟ್ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಾಗದೇ ಇರೋ ಥರ ರಹಸ್ಯವಾಗಿ ಇಡೋದು. ಸೊ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಐದನೇ ಒಂದು ಆ್ಯಂಟೋನಿಮ್ಸ್ ನೋಡಿ, ಇಲ್ಲಿ ಅಕಾರ್ಡ್ ಅಂತ ಇದೆ. ಸೊ ಅಕಾರ್ಡ್ ಅಂತ ಹೇಳಿದ್ರೆ ಏನು? ಕನ್ನಡದಲ್ಲಿ ಒಪ್ಪಂದ ಅಥವಾ ಸಮ್ಮತಿ ಕೊಡೋದು ಅನ್ನುವಂತಹ ಒಂದು ಅರ್ಥವನ್ನು ಹೊಂದಿರೋ ಅಂಥದ್ದು. ಸೊ ಇದಕ್ಕೆ ವಿರುದ್ಧಾರ್ಥಕ ಪದ ಯಾವುದನ್ನ ಹೇಳ್ಬೋದು? Option A solution, option B dissent, option C act, option D concord ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಡಿಸೆಂಟ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಒಪ್ಪಿಗೆ ಕೊಡದೇ ಇರೋವಂಥದ್ದು, ಅಸಮ್ಮತಿ ಅನ್ನುವಂತಹ ಒಂದು ಅರ್ಥ. ಸೊ ಅಕಾರ್ಡ್ ಅನ್ನುವಂತಹ ಒಂದು ಪದದ ವಿರುದ್ಧಾರ್ಥಕ ಪದ ಯಾವುದಾಗುತ್ತೆ? ಡಿಸೆಂಟ್ ಆಗುವಂಥದ್ದು. ಇನ್ನು ಆರನೇದು ನೋಡಿ, ಇಲ್ಲಿ ಯೂನಿವರ್ಸಲ್ ಅಂತ ಇದೆ. ಸೊ ಯೂನಿವರ್ಸಲ್ ಅನ್ನುವಂತಹ ಒಂದು ಪದದ ವಿರುದ್ಧಾರ್ಥಕ ಪದ ಏನು ಬರುತ್ತೆ? Option A narrow, option B miniature, option C regional, option D subsidiary ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ರೀಜನಲ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ. ರೀಜನಲ್ ಅಂತ ಹೇಳಿದ್ರೆ ಲೋಕಲ್ ಆಗಿರುವಂಥದ್ದು ಅಥವಾ ಸೆಕ್ಷನಲ್, ಇನ್ನು ಪ್ರಾದೇಶಿಕ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಇನ್ನು ಯೂನಿವರ್ಸಲ್ ಅಂತ ಹೇಳಿದ್ರೆ ಸಾರ್ವತ್ರಿಕ ಅನ್ನುವಂತಹ ಒಂದು ಅರ್ಥ ಕೊಡುವಂಥದ್ದು. ಸೊ ಇಲ್ಲಿ ಯೂನಿವರ್ಸಲ್ನ ವಿರುದ್ಧಾರ್ಥಕ ಪದ ಯಾವುದಿದೆ? ಈ ರೀಜನಲ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಇನ್ನು ಏಳನೇದು ನೋಡಿ, ಇಲ್ಲಿ ಅಲೈವ್ ಅಂತ ಒಂದು ಪದ ಇದೆ. ಈ ಪದದ ವಿರುದ್ಧಾರ್ಥಕ ಪದ ಏನು ಅಂತಕ್ಕಂಥದ್ದು. Option A passive, option B asleep, option C dead, option D drowsy ಅಂತ ಇದೆ. ಸೊ ಏನು ಅಲೈವ್ ಅಂತಂದ್ರೆ ಅರ್ಥ ಏನು ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಅಲೈವ್ ಅಂತ ಹೇಳಿದ್ರೆ ಏನು? ಜೀವಂತವಾಗಿರುವಂತಹ, ಬದುಕಿರುವ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಅದರ ಆಪೋಸಿಟ್ ವರ್ಡ್ ಏನು ಹಾಗಾದ್ರೆ ಆಪ್ಷನ್ ಸಿ ಡೆಡ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಜೀವ ಇರೋದು, ಡೆಡ್ ಅಂದ್ರೆ ಜೀವ ಇಲ್ಲದೆ ಇರೋ ಅಂಥದ್ದು ಅಂತ ಹೇಳ್ಬಿಟ್ಟು. ಇಲ್ಲಿ ಎಂಟನೇ ಒಂದು ವಿರುದ್ಧಾರ್ಥಕ ಪದವನ್ನ ನೋಡೋಣ. ಎಂಟನೇ ಒಂದು ಪದವನ್ನ ನೋಡೋಣ, ಆನ್ಸೆಸ್ಟರ್ಸ್ ಅಂತ ಇದೆ. ಸೊ ಇಲ್ಲಿ ಆನ್ಸೆಸ್ಟರ್ಸ್ ಅಂತ ಹೇಳಿದ್ರೆ ಏನು? ಪೂರ್ವಜರು ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಇದಕ್ಕೆ ವಿರುದ್ಧಾರ್ಥಕ ಪದ ಏನಿದೆ? ಆಪ್ಷನ್ ಎ ನೋಡಿ supporters, option B followers, option C disciples, option D descendants ಅಂತ ಇದೆ. ಸೊ ಏನದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಡಿ ಏನಿದೆ ಡಿಸೆಂಡೆಂಟ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಆನ್ಸೆಸ್ಟರ್ಸ್ ಅನ್ನೋದಕ್ಕೆ ವಿರುದ್ಧಾರ್ಥಕ ಪದ ಯಾವುದಿದೆ? ಡಿಸೆಂಡೆಂಟ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಒಂದು ವಿರುದ್ಧಾರ್ಥಕ ಪದವನ್ನು ನೋಡಿ, ಇಲ್ಲಿ ಸಿಂಥೆಟಿಕ್ ಅಂತ ಇದೆ. ಸೊ ಸಿಂಥೆಟಿಕ್ ಅಂತಂದ್ರೆ ಏನು? ಇಲ್ಲಿ ಕೃತಕವಾಗಿ ಅಥವಾ ಕೃತ್ರಿಮವಾಗಿ ಅನ್ನುವಂಥ ಅರ್ಥ ಬರುತ್ತೆ. ಇದರ ಒಂದು ಆಪೋಸಿಟ್ ವರ್ಡ್ ಏನು ಅಂತ ಅಂದ್ಬಿಟ್ಟು ನೋಡಿ, ಇಲ್ಲಿ ಆಯ್ಕೆಗಳಲ್ಲಿ ಯಾವುದು ಸರಿಯಾದಂತಹ ಉತ್ತರ ಅನ್ನೋದನ್ನ ನೋಡ್ತಾ ಹೋಗೋಣ. Option A cosmetic, option B affable, option C plastic, option D natural. So ಇಲ್ಲಿ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಡಿ ನ್ಯಾಚುರಲ್ ಅನ್ನೋದು ಸಿಂಥೆಟಿಕ್ ಅಂತಕ್ಕಂತಹ ಒಂದು ಪದದ ವಿರುದ್ಧಾರ್ಥಕ ಪದ ಆಗಿದೆ. ನ್ಯಾಚುರಲ್ ಅಂತ ಹೇಳಿದ್ರೆ ಏನು? ನೈಸರ್ಗಿಕವಾಗಿ ಅಥವಾ ಸಹಜವಾಗಿ ಅನ್ನುವಂತಹ ಅರ್ಥ ಬರುವಂಥದ್ದು. ಇನ್ನು ಹತ್ತನೆಯ ಒಂದು ಪದ ನೋಡಿ, ಇಲ್ಲಿ ಪ್ರಿಕೇರಿಯಸ್ ಅಂತ ಇದೆ. ಸೊ ಪ್ರಿಕೇರಿಯಸ್ ಅಂತ ಹೇಳಿದ್ರೆ ಏನು? ದೈವಾಧೀನವಾಗಿರುವಂತಹ ಅಥವಾ ಅನಿಶ್ಚಿತ ಅಪಾಯಕ್ಕೆ ಈಡಾಗಿರುವಂತಹ, ಇನ್ನು ಇಂಗ್ಲೀಷ್ನಲ್ಲಿ ಇದಕ್ಕೆ ಪ್ರಾವಿಡೆನ್ಷಿಯಲ್ ಅಂತ ಹೇಳಿ ಕರಿತೀವಿ. ಇದರ ಒಂದು ವಿರುದ್ಧಾರ್ಥಕ ಪದ ಯಾವುದು ಬರುತ್ತೆ ನೋಡಿ ಇಲ್ಲಿ ಆಯ್ಕೆಗಳಲ್ಲಿ ನೋಡಿ. Option A dangerous, option B safe, option C cautious, option D easy ಅಂತ ಇದೆ. ಸೊ ಯಾವುದು ಇದರಲ್ಲಿ ಆನ್ಸರ್ ಇದಕ್ಕೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಸೇಫ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಪ್ರಿಕೇರಿಯಸ್ ಅಂತ ಹೇಳಿದ್ರೆ ಇದರ ಒಂದು ವಿರುದ್ಧಾರ್ಥಕ ಪದ ಸೇಫ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹತ್ತು ಸಿನೋನಿಮ್ಸ್ ಹಾಗೇನೆ ಹತ್ತು ಆಂಟನಿಮ್ಸ್ ಬಗ್ಗೆ ತಿಳ್ಕೊಂಡ್ರಿ, ಸಮಾನಾರ್ಥಕ ಪದ ಹಾಗೆ ವಿರುದ್ಧಾರ್ಥಕ ಪದ. ಈ ಪದಗಳು ನಿಮಗೆ, ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.